ಖಂಡಿತ, ICC ಪುರುಷರ ಟಿ20 ವಿಶ್ವಕಪ್ 2026ರಲ್ಲಿ ದೊಡ್ಡ ಸದ್ದು ಮಾಡ್ತಿದೆ ದಕ್ಷಿಣ ಆಫ್ರಿಕಾ. 2026ರ ಫೆಬ್ರವರಿ 14, ಶನಿವಾರದಂದು ನಡೆದ ನಿರ್ಣಾಯಕ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಗೆಲುವು ದಾಖಲಿಸಿದೆ. ಭಾರತದ ಅಹಮದಾಬಾದ್ನಲ್ಲಿರೋ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ಈ ಹಣಾಹಣಿಯಲ್ಲಿ ದಕ್ಷಿಣ ಆಫ್ರಿಕಾ ತಂಡ ಮೊದಲು ನ್ಯೂಜಿಲೆಂಡ್ನ ಬಲಿಷ್ಠ ಬ್ಯಾಟಿಂಗ್ ಪಡೆಯನ್ನ ಸಂಪೂರ್ಣವಾಗಿ ಕಟ್ಟಿಹಾಕಿತ್ತು. ನಂತರ ಆ ಗುರಿಯನ್ನ ಬೆನ್ನತ್ತಿ ಭರ್ಜರಿ ಜಯ ಸಾಧಿಸಿದೆ. ಈ ಮಹತ್ವದ ಗೆಲುವು ಪ್ರೋಟೀಸ್ ತಂಡವನ್ನ ನೇರವಾಗಿ ಟೂರ್ನಿಯ ಸೂಪರ್ 8 ಹಂತಕ್ಕೆ ಕೊಂಡೊಯ್ದಿದೆ. ದಕ್ಷಿಣ ಆಫ್ರಿಕಾದ ಈ ಗೆಲುವಿಗೆ ಪ್ರಮುಖ ಅಡಿಪಾಯ ಹಾಕಿದ್ದೇ ಅವರ ವೇಗದ ಬೌಲರ್ ಮಾರ್ಕೊ ಜಾನ್ಸೆನ್. ಅವರ ಅದ್ಭುತ ಪ್ರದರ್ಶನ ನ್ಯೂಜಿಲೆಂಡ್ ಇನ್ನಿಂಗ್ಸ್ ಆರಂಭದಲ್ಲೇ ಕಂಗೆಡಿಸಿ ಬಿಡ್ತು. ಜಾನ್ಸೆನ್ ಅವರ ಪರಿಣಾಮಕಾರಿ ಬೌಲಿಂಗ್ ಬ್ಲ್ಯಾಕ್ಕ್ಯಾಪ್ಸ್ ತಂಡವನ್ನ ಕಟ್ಟಿಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಇದು ಜಾಗತಿಕ ಪಂದ್ಯಾವಳಿಯಲ್ಲಿ ಗುಂಪು ಹಂತದ ಪಂದ್ಯದ ಮಹತ್ವವನ್ನ ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಈ ಗೆಲುವು ದಕ್ಷಿಣ ಆಫ್ರಿಕಾಕ್ಕೆ ಟೂರ್ನಿಯಲ್ಲಿ ಒಂದು ಮಹತ್ವದ ಹೆಜ್ಜೆಯಷ್ಟೇ ಅಲ್ಲ, ಈ ಎರಡು ಪ್ರಮುಖ ಕ್ರಿಕೆಟ್ ರಾಷ್ಟ್ರಗಳ ನಡುವಿನ ದೀರ್ಘಕಾಲದ ಪೈಪೋಟಿಗೆ ಮತ್ತಷ್ಟು ಮೆರುಗು ತಂದುಕೊಟ್ಟಿದೆ. ಮಾರ್ಕೊ ಜಾನ್ಸೆನ್ ದಕ್ಷಿಣ ಆಫ್ರಿಕಾ ಪರ ಅದ್ಭುತ ಆಟ ಆಡಿದ್ದಾರೆ. ಟಿ20 ವಿಶ್ವಕಪ್ನಲ್ಲಿ ಅವರು ಬೌಲಿಂಗ್ ಮಾಡಿದ ನಾಲ್ಕು ಓವರ್ಗಳಲ್ಲಿ ಬರೀ 40 ರನ್ ಕೊಟ್ಟು, ಬರೋಬ್ಬರಿ ನಾಲ್ಕು ವಿಕೆಟ್ ಪಡೆದಿದ್ದಾರೆ. ಇದು ಅವರ ವೃತ್ತಿ ಜೀವನದಲ್ಲೇ ಶ್ರೇಷ್ಠ ಪ್ರದರ್ಶನ. ನಾಲ್ಕನೇ ಓವರ್ಗೆ ಬೌಲಿಂಗ್ಗೆ ಬಂದ ಜಾನ್ಸೆನ್ ಮೊದಲೇ ಒಂದು ಸಿಕ್ಸ್ ಹೊಡೆಸ್ಕೊಂಡ್ರೂ ಕೂಡ, ತಕ್ಷಣವೇ ಟಿಮ್ ಸೀಫರ್ಟ್ ವಿಕೆಟ್ ತೆಗ್ದು ಮಿಂಚಿದ್ರು. ಅವರು ನ್ಯೂಜಿಲೆಂಡ್ನ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳನ್ನು ಸತತವಾಗಿ ಪೆವಿಲಿಯನ್ಗೆ ಕಳಿಸಿದ್ರು. ಆರನೇ ಓವರ್ನಲ್ಲಿ ರಚಿನ್ ರವೀಂದ್ರ ಮತ್ತು ಫಿನ್ ಅಲೆನ್ ಇಬ್ಬರನ್ನೂ ಔಟ್ ಮಾಡಿದ್ರು. ಇನ್ನು 14ನೇ ಓವರ್ನಲ್ಲಿ ಮಾರ್ಕ್ ಚಾಪ್ಮನ್ರನ್ನು ಸಹ ಔಟ್ ಮಾಡಿ ತಮ್ಮ ನಾಲ್ಕನೇ ವಿಕೆಟ್ ಪಡೆದ್ರು. ಇದರಿಂದ ನ್ಯೂಜಿಲೆಂಡ್ನ ರನ್ಗಳಿಸುವ ವೇಗಕ್ಕೆ ಸಂಪೂರ್ಣವಾಗಿ ಕಡಿವಾಣ ಬಿತ್ತು. ಇದು ಜಾನ್ಸೆನ್ ಅವರ ಟಿ20 ಅಂತರರಾಷ್ಟ್ರೀಯ ವೃತ್ತಿಜೀವನದ ಮೊದಲ ನಾಲ್ಕು ವಿಕೆಟ್ ಸಾಧನೆ. ಅವರ ಎತ್ತರದ ಬೌಲಿಂಗ್, ಪಿಚ್ನ ಪರಿಸ್ಥಿತಿಗಳನ್ನ ಚೆನ್ನಾಗಿ ಬಳಸಿಕೊಂಡು ಬೌನ್ಸ್ ಪಡೆದಿದ್ದು, ನ್ಯೂಜಿಲೆಂಡ್ನನ್ನ ಕಟ್ಟಿಹಾಕುವ ದಕ್ಷಿಣ ಆಫ್ರಿಕಾ ಪ್ಲಾನ್ಗೆ ತುಂಬಾ ಸಹಾಯ ಆಯ್ತು. ಅವರ ಈ ಆಕ್ರಮಣಕಾರಿ ಮತ್ತು ಅಷ್ಟೇ ನಿಖರವಾದ ಬೌಲಿಂಗ್ ದಾಳಿಯಿಂದಾಗಿ ನ್ಯೂಜಿಲೆಂಡ್ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಗೆ ಕೇವಲ 175 ರನ್ಗಳಿಸಿ ನಿಲ್ಲಬೇಕಾಯ್ತು. ನ್ಯೂಜಿಲೆಂಡ್ ಇನ್ನಿಂಗ್ಸ್ನಲ್ಲಿ ಆರಂಭದಲ್ಲಿ ಸ್ವಲ್ಪ ಕಷ್ಟ ಆದ್ರೂ ಕೂಡ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಡಿದ್ರು. ಬ್ಲಾಕ್ಕ್ಯಾಪ್ಸ್ ಪರ ಮಾರ್ಕ್ ಚಾಪ್ಮನ್ ಅತಿ ಹೆಚ್ಚು ರನ್ ಗಳಿಸಿದ್ರು. ಕೇವಲ 26 ಎಸೆತಗಳಲ್ಲಿ ಬರೋಬ್ಬರಿ 48 ರನ್ ಸಿಡಿಸಿ ಪ್ರಮುಖ ಪಾತ್ರ ವಹಿಸಿದ್ರು. ಅವರ ಈ ಆಟದಲ್ಲಿ ಆರು ಬೌಂಡರಿ, ಎರಡು ಸಿಕ್ಸರ್ಗಳು ಕೂಡ ಸೇರಿದ್ದವು. ಡ್ಯಾರಿಲ್ ಮಿಚೆಲ್ ಕೂಡ ತಂಡಕ್ಕೆ ಉತ್ತಮ ಆಸರೆಯಾದ್ರು. 24 ಎಸೆತಗಳಲ್ಲಿ 32 ರನ್ ಕಲೆ ಹಾಕಿದ್ರು. ಈ ಇಬ್ಬರೂ ಸೇರಿ 74 ರನ್ಗಳ ಪ್ರಮುಖ ಜೊತೆಯಾಟ ಕಟ್ಟಿದ್ರು. ಇನ್ನಿಂಗ್ಸ್ಗೆ ನೆಲೆ ಕಲ್ಪಿಸಲು ಒಂದು ಉತ್ತಮ ಮೊತ್ತ ಕಲೆ ಹಾಕಲು ಪ್ರಯತ್ನಿಸಿದ್ರು. ಆದ್ರೆ ದಕ್ಷಿಣ ಆಫ್ರಿಕಾದ ಬೌಲರ್ಗಳು ಮಾತ್ರ ಪಂದ್ಯದುದ್ದಕ್ಕೂ ಒತ್ತಡವನ್ನ ಕಾಯ್ದುಕೊಂಡಿದ್ರು. ಹೀಗಾಗಿ ಕೊನೆಯ ಹಂತಗಳಲ್ಲಿ ನ್ಯೂಜಿಲೆಂಡ್ಗೆ ರನ್ ವೇಗ ಹೆಚ್ಚಿಸಲು ಸಾಧ್ಯವಾಗಲಿಲ್ಲ. ಕಾರ್ಬಿನ್ ಬಾಷ್ ಡೆತ್ ಓವರ್ಗಳಲ್ಲಿ ಪರಿಣಾಮಕಾರಿ ಬೌಲಿಂಗ್ ಮಾಡಿ ಗಮನ ಸೆಳೆದ್ರು. ಮಿಚೆಲ್ ಸ್ಯಾಂಟ್ನರ್ ಅವರ ವಿಕೆಟ್ ಕೂಡ ಪಡೆದ್ರು. ಇದರಿಂದ ನ್ಯೂಜಿಲೆಂಡ್ ದೊಡ್ಡ ಮೊತ್ತ ಗಳಿಸುವ ಆಸೆಗೆ ಮತ್ತಷ್ಟು ಬ್ರೇಕ್ ಬಿತ್ತು. ನ್ಯೂಜಿಲೆಂಡ್ ಮತ್ತೆ ಸೌತ್ ಆಫ್ರಿಕಾ ನಡುವೆ ಯಾವಾಗಲೂ ನಡೀತಾ ಇರೋ ಜಿದ್ದಾಜಿದ್ದಿನ ಪಂದ್ಯಗಳ ಸರಣಿಗೆ ಈಗಿನ ಟಿ20 ವರ್ಲ್ಡ್ ಕಪ್ ಪಂದ್ಯ ಒಂದು ಹೊಸ ಸೇರ್ಪಡೆ.
ಇದಕ್ಕೆ ಮುಂಚೆ 2025ರ ಜುಲೈನಲ್ಲಿ ಜಿಂಬಾಬ್ವೆಯಲ್ಲಿ ನಡೆದ ಟಿ20 ತ್ರಿಕೋನ ಸರಣಿಯಲ್ಲಿ ನ್ಯೂಜಿಲೆಂಡ್ ತಂಡ ಸೌತ್ ಆಫ್ರಿಕಾ ತಂಡದ ವಿರುದ್ಧ ಭಾರೀ ಪಾರುಪತ್ಯ ಮೆರೆದಿತ್ತು. ಆ ಸರಣಿಯ ಮೂರು ಪಂದ್ಯಗಳನ್ನೂ ಗೆದ್ದುಬಿಟ್ಟಿತ್ತು. ಅಂತಹದ್ದೇ ಒಂದು ಪಂದ್ಯದಲ್ಲಿ 2025ರ ಜುಲೈ 22ರಂದು ನ್ಯೂಜಿಲೆಂಡ್ ತಂಡ 135 ರನ್ಗಳ ಟಾರ್ಗೆಟ್ ಅನ್ನು ಯಶಸ್ವಿಯಾಗಿ ಚೇಸ್ ಮಾಡಿ 7 ವಿಕೆಟ್ಗಳಿಂದ ಜಯಗಳಿಸಿತ್ತು. ಟಿಮ್ ಸೀಫರ್ಟ್ ಅವರ ಅಜೇಯ 66 ರನ್ಗಳು ಈ ಗೆಲುವಿಗೆ ಮುಖ್ಯ ಕಾರಣ ಆಗಿತ್ತು. ಇದೇ ಸರಣಿಯ ಮತ್ತೊಂದು ಪಂದ್ಯದಲ್ಲಿ ಜುಲೈ 16, 2025ರಂದು ನ್ಯೂಜಿಲೆಂಡ್ 173 ರನ್ ಗಳಿಸಿತ್ತು. ಆಮೇಲೆ ಆ ರನ್ಗಳನ್ನ ಸೌತ್ ಆಫ್ರಿಕಾ ವಿರುದ್ಧ ಡಿಫೆಂಡ್ ಮಾಡಿಕೊಂಡು 21 ರನ್ಗಳಿಂದ ಗೆಲುವು ಸಾಧಿಸಿತ್ತು. ಆ ಪಂದ್ಯದಲ್ಲಿ ಸೌತ್ ಆಫ್ರಿಕಾ ಪರ ಡೆವಾಲ್ಡ್ ಬ್ರೆವಿಸ್ 35 ರನ್ ಹೊಡೆದಿದ್ರೆ, ಮ್ಯಾಟ್ ಹೆನ್ರಿ ವಿಕೆಟ್ಗಳನ್ನು ಪಡೆದು ಮಿಂಚಿದ್ದರು. ಒಟ್ಟಾರೆ ಈ ಸರಣಿ ನ್ಯೂಜಿಲೆಂಡ್ ತಂಡದ ಸಣ್ಣ ಫಾರ್ಮ್ಯಾಟ್ನ ಸಾಮರ್ಥ್ಯವನ್ನ ಸ್ಪಷ್ಟವಾಗಿ ತೋರಿಸಿಕೊಟ್ಟಿತ್ತು. ಹಾಗೆ ಈ ಎರಡು ಬಲಿಷ್ಠ ತಂಡಗಳ ನಡುವೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿರೋ ಗೆಲುವು ಸೋಲುಗಳ ಏರಿಳಿತಗಳನ್ನ ಎತ್ತಿ ತೋರಿಸಿತ್ತು. ನ್ಯೂಜಿಲ್ಯಾಂಡ್ ಮತ್ತೆ ಸೌತ್ ಆಫ್ರಿಕಾ ನಡುವಿನ ಪೈಪೋಟಿ ಕ್ರಿಕೆಟ್ನ ಎಲ್ಲಾ ಮಾದರಿಗಳಲ್ಲೂ ತುಂಬಾನೇ ತೀವ್ರವಾಗಿರುತ್ತೆ. ಒಟ್ಟಾರೆ ಹೇಳೋದಾದ್ರೆ, ನ್ಯೂಜಿಲ್ಯಾಂಡ್ ವಿರುದ್ಧ ಟೆಸ್ಟ್, ಏಕದಿನ ಮತ್ತೆ ಟಿ20 ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಸೌತ್ ಆಫ್ರಿಕಾನೇ ಮೇಲುಗೈ ಸಾಧಿಸಿದೆ. ಟಿ20 ಪಂದ್ಯಗಳಲ್ಲಿ ಅಂತಾ ನೋಡಿದ್ರೆ, ನ್ಯೂಜಿಲ್ಯಾಂಡ್ ವಿರುದ್ಧ ಆಡಿರುವ 17 ಪಂದ್ಯಗಳಲ್ಲಿ ಸೌತ್ ಆಫ್ರಿಕಾ 11 ಪಂದ್ಯಗಳಲ್ಲಿ ಗೆದ್ದಿದೆ. ಆದ್ರೆ ಇಷ್ಟೆಲ್ಲಾ ಗೆದ್ದಿದ್ರೂ ನ್ಯೂಜಿಲ್ಯಾಂಡ್ ತಂಡ ದೊಡ್ಡ ಟೂರ್ನಿಗಳಲ್ಲಿ ನಿರ್ಣಾಯಕ ಪ್ರದರ್ಶನ ನೀಡೋದ್ರಲ್ಲಿ ಸಖತ್ ಹೆಸರುವಾಸಿ. ಈ ಪಂದ್ಯಗಳಲ್ಲಿ ವೈಯಕ್ತಿಕ ಪ್ರದರ್ಶನಗಳೇ ಹೆಚ್ಚಾಗಿ ನಿರ್ಣಾಯಕವಾಗುತ್ತವೆ. ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದ್ರೆ 2022ರ ಫೆಬ್ರವರಿಯಲ್ಲಿ ನ್ಯೂಜಿಲ್ಯಾಂಡ್ನ ಮ್ಯಾಟ್ ಹೆನ್ರಿ ಸೌತ್ ಆಫ್ರಿಕಾ ವಿರುದ್ಧ ಟೆಸ್ಟ್ ಪಂದ್ಯದಲ್ಲಿ 23 ರನ್ಗಳಿಗೆ ಬರೋಬ್ಬರಿ 7 ವಿಕೆಟ್ಗಳನ್ನು ಪಡೆದು ಅದ್ಭುತ ಪ್ರದರ್ಶನ ನೀಡಿದ್ರು. ಒಟ್ಟಾರೆ ಈ ಪೈಪೋಟಿ ಕ್ರಿಕೆಟ್ ಅಭಿಮಾನಿಗಳನ್ನು ಯಾವಾಗಲೂ ತನ್ನತ್ತ ಸೆಳೆಯುತ್ತಲೇ ಇರುತ್ತೆ. ಪ್ರತಿ ಪಂದ್ಯವೂ ಎರಡೂ ರಾಷ್ಟ್ರೀಯ ತಂಡಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರುವ ಸ್ಪರ್ಧಾತ್ಮಕ ಆಟ ಮತ್ತೆ ತಂತ್ರಗಾರಿಕೆಯ ಆಳಕ್ಕೆ ಒಂದು ಸಾಕ್ಷಿಯಿದ್ದ ಹಾಗೆ.